ಹಾಯ್ ನಮಸ್ತೆ ಸ್ನೇಹಿತರೆ, ಮಲಪ್ರಭಾ ಅಡುಗೆ ಮನೆಗೆ ಸ್ವಾಗತ. ನಿಮಗೆಲ್ಲರಿಗೂ ಪಂಚಮಿ ದಿವಸ ಉಂಡೆ ಮಾಡೋದು ಹೆಂಗಂತ ತಿಳಿಸ್ಕೊಡ್ತೇನೆ ನೋಡ್ರಿ. ಅದು ಶೇಂಗಾ ಉಂಡೆ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನೀವೇನಾದರೂ ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಎರಡು ಸೇರು ಶೇಂಗಾ ತೊಗೊಂಡೇನಿ. ಹಿಂಗೆ ಸ್ವಲ್ಪ ಸ್ವಲ್ಪ ತೆವ್ಯಾಗ ಹಾಕಿ ಅಥವಾ ಬಾಳ್ಗ್ಯಾಗ ಹಾಕಿ ಹುರ್ಕೋಬೇಕ್ರಿ. ಎಲ್ಲ ಶೇಂಗಾನು ಹುರ್ಕೊಬೇಕು ಈ ಥರ. ಹೌದಾ, ಯಾವ ಥರ ಸಿಡಿದಿದ್ದಾವೆ ನೋಡಿಲ್ಲಿ. ಹೌದಾ, ಈ ಥರ ಈ ಥರ ಚೆನ್ನಾಗಿ ಹುರ್ಕೊಂಡು ಹುರ್ಕೊಂಡ ನಂತರ ಅವನ್ನ ತಳಗೆ ಹಾಕಿ ಅಥವಾ ಮರದಲ್ಲಾದ್ರ ಹಾಕಿ ಏನು ಮಾಡಬೇಕು, ನೀವು ಕಲ್ಲಿನ ಸಹಾಯದಿಂದ ಅಥವಾ ಒಂದು ಲತ್ತಿಗುಣಿ ಸಹಾಯದಿಂದ ಅವನ್ನೆಲ್ಲನೂ ತಿಕ್ಕಿ ಬೇಳೆ ಮಾಡಬೇಕು. ಈ ಥರ ಬೇಳೆ ಮಾಡಿ ಅದನ್ನೆಲ್ಲ ನಾವೇನು ಮಾಡಬೇಕು, ಮೇಲಿಂದ ಪದರನ್ನು ನಾವೇನು ಮಾಡಬೇಕು, ತೆಗೆದು ಬಿಡ್ಬೇಕ್ರಿ. ತೆಗೆದ ನಂತರ ಈ ಥರ ಸ್ವಚ್ಛವಾಗಿ ಬೇಳೆಕಾಳುಗಳು ಕಾಣ್ತಾವ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವ. ನಂತರ ಏನು ಮಾಡಬೇಕು, ಒಂದು ಪಾತ್ರೆ ಒಳಗೆ ಬೆಲ್ಲ ಹಾಕಿ ಇಟ್ಕೋಬೇಕು ಮತ್ತು ಏಲಕ್ಕಿ ಲವಂಗನೂ ಕೂಡ ನಾವು ಅರೆದಿಟ್ಕೋಬೇಕು. ಆ ಪಾತ್ರೆಗೆ ನಾವೇನು ಮಾಡಬೇಕು, ಬೆಲ್ಲ ಇಟ್ಟು ಅಲ್ಲಿ ಏನು ಮಾಡಬೇಕು, ಅದಕ್ಕೆ ನಾವೇನು ಮಾಡಬೇಕು, ಜಜ್ಜಿಕೊಂಡಂಥ ಏಲಕ್ಕಿ ಲವಂಗ ಹಾಕಿ ಅಲ್ಲಿ ಸ್ವಲ್ಪ ಬೆಲ್ಲಕ್ಕೆ ಏನು ಮಾಡಬೇಕು, ನೀರು ಹಾಕ್ಬೇಕ್ರಿ. ಸ್ವಲ್ಪ ಹಾಕಬೇಕು, ಬಹಳ ಹಾಕಬಾರ್ದು. ಇಲ್ಲಿ ನಾನು ಎರಡು ಕೆ ಜಿ ಬೆಲ್ಲ ತೊಗೊಂಡಿದ್ದೇನೆ. ಅದಕ್ಕೇನು ಮಾಡೀನಿ, ನಾನು ತಿರುತ್ತಾ ತಿರುತ್ತಾ ಈ ಥರ ಉಕ್ಕು ಬರ್ತಾ ಇದೆ ನೋಡಿರಿ. ಈ ಥರ ನಾ ಏನು ಮಾಡಬೇಕು, ಒಂದು ಇಪ್ಪತ್ತು ನಿಮಿಷ ಮಿನಿಮಮ್ ಏನು ಮಾಡಬೇಕು, ಏಕ ನಾವೇನು ಮಾಡಬೇಕು, ತಿರುತ್ತಾ ತಿರುತ್ತಾ ಹೋಗಬೇಕು. ಈ ಥರ ಎಲ್ಲ ಉಕ್ಕು ಬಂದು ಕುದಿ ಬರ್ತಾ ಇರಬೇಕು. ಒಂದು ಪಾತ್ರೆ ಒಳಗೆ ನಾವು ಖಾಲಿ ನೀರು ತೊಗೊಂಡು ಏನು ಮಾಡಬೇಕು, ಈ ಥರ ನಾವು ಮೇಲೆತ್ತಿ ಬೆಲ್ಲ ನೋಡಿದಾಗೆ ಸಣ್ಣಗದು ಲೋಳಿ ಥರ ಬರುತ್ತೆ. ಅದೇನಾದರೂ ಅಲ್ಲಿ ಗೊತ್ತಾಗಲಿಲ್ಲ ಅಂದ್ರೆ ನಿಮಗೆ ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡು ಏನು ಮಾಡಬೇಕು, ಆ ನೀರಿನೊಳಗೆ ಹಾಕಿ ಈ ಥರ ಅದು ಗಟ್ಟಿ ಆಗುವವರೆಗೂ ನೋಡಿರಿ. ಈ ಥರ ಗಟ್ಟಿ ಆಯ್ತಲ್ಲ, ಅದು ತೀರಾ ಗಟ್ಟಿ ಅಲ್ಲ, ಅತಿ ಇದು ಅಲ್ಲ, ಆ ಥರ ಆನವನ್ನು ಮಾಡಿಕೊಳ್ಬೇಕು. ಈ ಆನ ಈಗ ಪರ್ಫೆಕ್ಟಾಗಿ ಬಂದಿದೆ. ಅದನ್ನು ನಾವು ಈಗ ಆರಿಸಿಕೊಂಡು ಏನು ಮಾಡೋಣ, ಈ ಶೇಂಗಾ ಬೇಳೆಗೆ ಎಲ್ಲವನ್ನು ಆನವನ್ನು ನಾವೇನು ಮಾಡಬೇಕು, ಹಾಕಿ ಕಲಿಸ್ತಾ ಹೋಗಬೇಕು. ಎಲ್ಲ ಒಮ್ಮೆ ಸುರುಬಾರ್ದು. ಸೊ ಸ್ವಲ್ಪ ಏನು ಮಾಡಬೇಕು, ಹಾಕ್ಕೊಂತ ಹಾಕ್ಕೊಂತ ಏನು ಮಾಡಬೇಕು, ಬೆಲ್ಲದ ಆನವನ್ನು ಹಾಕಬೇಕು. ಈ ಥರ ಏನು ಮಾಡ್ಬೇಕ್ರಿ, ಅದು ಗಟ್ಟಿ ಬರ್ತಾ ಇರುತ್ತೆ. ಅದು ಹಾಗಂತ ಸುಮ್ಮನೆ ಬಿಡಬಾರ್ದು. ಅದನ್ನು ಏನು ಮಾಡಬೇಕು, ತಿರುತ್ತಾ ತಿರುತ್ತಾ ಹೋಗಬೇಕು. ಈ ಥರ ತಿರುವಿದಾಗ ಸೈಡ್ ನಾ ಏನು ಮಾಡ್ಕೊಂಡಿದ್ದೇನೆ, ಕೊಬ್ಬರಿಯ ಪುಡಿಯನ್ನು ಮಾಡಿಕೊಂಡಿದ್ದೇನೆ. ಆ ಕೊಬ್ಬರಿ ಪುಡಿಯನ್ನು ನಾನು ಏನು ಮಾಡ್ಕೊಂಡಿದ್ದೇನೆ, ಒಂದೊಂದು ಸಣ್ಣಗೆ ಈ ಕೈಗಳ ಸಹಾಯದಿಂದ ಸ್ವಲ್ಪ ತೊಗೊಂಡು ರೌಂಡ್ ಮಾಡಬೇಕು. ಈ ಥರ ನೋಡಿರಿ. ಇದು ಎಲ್ಲ ಉಂಡೆಯನ್ನು ಮಾಡಿಟ್ಟು ನಾನು ಅಲ್ಲಿ ಏನು ಮಾಡಿದ್ದೇನೆ, ಕೊಬ್ಬರಿ ಪುಡಿಯನ್ನು ಆ ಪೇಪರ್ ಮೇಲೆ ಉದುರಿಸಿ ಎಲ್ಲ ಸಾಲಾಗಿ ಒಂದೊಂದು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀವಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಮನೆಯಲ್ಲಿ ಪಂಚಮಿ ಉಂಡೆ ಮಾಡಿ ನೋಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.
ನೋಡ್ರಿ ಎಷ್ಟು ಚೆನ್ನಾಗಿ ಇದು ಶೇಂಗಾ ಉಂಡೆ ರೆಡಿ ಆಗೈತೆ ನೋಡ್ರಿ ಈಗ. ಹೌದ್ರಿ, ಎಷ್ಟು ಬಹಳ ಮಂದಿಗೆ ಬರಂಗಿಲ್ಲ, ಯಾಕಂದ್ರೆ ಪರ್ಫೆಕ್ಟ್ ಆನಲ್ಲಿ ಬೇಕಾಗುತ್ತೆ. ಆನ ಮಾಡೋದು ತುಂಬ ಸುಲಭ ಇದೆ. ಈಗ ತೋರಿಸ್ಕೊಟ್ನೆಲ್ಲ, ಒಂದು ಖಾಲಿ ಪ್ಲೇಟಿಗೆ ನೀರು ತಗೊಂಡು ಅದರಲ್ಲಿ ಆ ಬೆಲ್ಲದ ರಸವನ್ನು ಹಾಕಿದರೆ ಅಲ್ಲಿ ನೀವು ಮುಟ್ಟಿ ನೋಡಬೇಕು, ನೀರಿನಲ್ಲಿ ಬೆಲ್ಲ ಕರಗೋದಿಲ್ಲ, ಅದು ಗಟ್ಟಿ ಆಗ್ತಾ ಹೋಗ್ತದೆ. ಆವಾಗ ನೀವೇನಾಗಬೇಕು, ಅದು ಆನ್ ಆಗಿದೆ ಅಂತ ತಿಳ್ಕೊಂಡು ನೀವು ಆ ಶೇಂಗಕ್ಕೆ ಏನು ಮಾಡಬೇಕು, ಹಾಕಿ ಉಂಡೆಯನ್ನು ಕಟ್ಟಿ ಈ ಥರ ಪೇಪರ್ ಮೇಲೆ ಇಡೋದ್ರಿಂದ ಉಂಡೆ ಅಳ್ಳೋದಿಲ್ಲ, ಬೇಗ ಚೆನ್ನಾಗಿ ಕಾಣಿಸುತ್ತವೆ. ಶೇಂಗಾ ಲಡ್ಡು ರೆಡಿಯಾಗಿದೆ. ಇನ್ನು ಎಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳು. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಈ ಇಷ್ಟು ಟೈಮ್ ತೊಗೊಂಡು ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.